ಎಲ್ಲ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಗಣಿತ ಡಿಜಿಟಲ್ ಕ್ಲಾಸಿಗೆ ಸ್ವಾಗತ. ಸೊ ಹತ್ತನೇ ತರಗತಿ ಗಣಿತ ಅಧ್ಯಾಯ ಒಂದು ವಾಸ್ತವ ಸಂಖ್ಯೆಗಳ ಅಭ್ಯಾಸವನ್ನ ಇವತ್ತು ಬಿಡಿಸೋಣ. ಮೊದಲಿಗೆ ಅಭ್ಯಾಸ ಒನ್ ಒನ್ ಪಾಯಿಂಟ್ ಒನ್. ಈ ಕೆಳಗಿನ ಸಂಖ್ಯೆಗಳನ್ನು ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ. ನೀವು ಆಲ್ರೆಡಿ ಈಗ ನಾವು ಒಂದಷ್ಟು ಹೇಳ್ಬಿಟ್ಟಿದ್ದೇವೆ ಅಪವರ್ತನಗಳನ್ನು ಹೆಂಗ್ ಮಾಡ್ಬೇಕು ಅಂತ ಹೇಳಿ. ಫಸ್ಟ್ ಒಂದೂರ ನಲವತ್ನಾಲ್ಕು ತಗೊಳ್ಳೋಣ, ಅದರ ಅಪವರ್ತನಗಳನ್ನ ಬರಿತಾ ಹೋಗೋಣ. ಅಂದ್ರೆ ಯಾವ್ಯಾವ ಸಂಖ್ಯೆಯಿಂದ ಅದನ್ನ ಕಡಿತಾ ಹೋಗೋದು. ಅಂದ್ರೆ ಬಾಧ್ಯತೆ ನಿಯಮಗಳು ಇಲ್ಲೇ ಪರ್ಫೆಕ್ಟ್ ಆಗಿ ಗೊತ್ತಿದ್ರೆ ಬಹಳ ಚೆನ್ನಾಗಿರ್ತದೆ. ಓಕೆ, ಸೊ ಬೇಕಂದ್ರೆ ಇಪ್ಪತ್ತರ ತನಕ ಬಾಧ್ಯತೆ ನಿಯಮಗಳನ್ನ ನನ್ನ ಮೊನ್ನೆ ವಿಡಿಯೋದಲ್ಲಿ ಬಿಟ್ಟಿದ್ದೀನಿ, ಅದನ್ನ ನೋಡ್ಕೊಳ್ಳಿ. ಸೊ ಒಂದೂರ ನಲ್ವತ್ತು ಒಂದೂರ ನಲ್ವತ್ತು ಯಾವ್ದ್ರಿಂದ ಭಾಗ ಹೋಗ್ತದ? ಸೊ ಎರಡರಿಂದ ಸ್ಟಾರ್ಟ್ ಮಾಡೋಣ. ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ
ಮಾಡ್ಬೇಕಂದ್ರೆ ನಾವು ಸಣ್ಣ ಸಂಖ್ಯೆಯಿಂದ ಸ್ಟಾರ್ಟ್ ಮಾಡೋಣ. ಸೊ ಎರಡು ಎರಡು ಏಳೆ ಹದಿನಾಲ್ಕು ಅಂದ್ರೆ ಯಾ ಜೀರೋ ಎಪ್ಪತ್ತೆರಡೆ ನೂರ ನಲವತ್ತು. ಸರಿಯಾಗಿ ಮತ್ತೆ ಎಪ್ಪತ್ತು ಸಮಸಂಖ್ಯೆ ಬಂತು, ಮತ್ತೆ ಎರಡರಿಂದ ಭಾಗ ಹೋಗ್ತದ. ಸೊ ಎರಡು ಮೂವತ್ತೈದ್ಲೆ. ಸೊ ಮೂವತ್ತೈದು ಇದು ಐದರಿಂದ ಹೋಗ್ತತಿ, ಇಲ್ಲ ಅಂದ್ರೆ ಏಳರಿಂದ ಹೋಗ್ತತಿ, ಎರಡು ಸೇಮ್. ಓಕೆ, ಎರಡು ಅವಿಭಾಜ್ಯ ಸಂಖ್ಯೆಗಳನ್ನ ಆಗ್ತವ. ಸೊ ಐದು ಏಳು ಐದ್ಲೆ ಮೂವತ್ತೈದು. ಸೊ ಐದು ಏಳು ಎರಡು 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 ಏಳು ಐದು ಇವು ಅವಿಭಾಜ್ಯ ಅಪವರ್ತನಗಳ ಅಪವರ್ತನಗಳು. ಎದರದು ಒಂದೂರ ನಲವತ್ತು. ಒಂದು ನೂರ ನಲವತ್ತು ಈಕ್ವಲ್ ಟು ಎರಡು ಗುಂಡ್ಲೆ ಎರಡು ಗುಂಡ್ಲೆ ಏಳು ಗುಂಡ್ಲೆ ಐದು ಅಂತ ನಾವು ಬರ್ದೀವಿ ಅಂತಂದ್ರೆ ಸೊ ಅವಾಗ ನಮ್ಗೆ ನೂರ ನಲವತ್ತು ಸಿಗ್ತದೆ. ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸುವ ರೀತಿ ಇದು. ಓಕೆ, ನೆಕ್ಸ್ಟ್ ಯಾವುದು? ಎರಡನೇ ಪ್ರಶ್ನೆ ಒಂದು ನೂರ ಐವತ್ತಾರು. ಸೊ ಒಂದ್ ನೂರ ಐವತ್ತಾರು ಬರ್ಕೊಳ್ರಿ. ಸೊ ಅದನ್ನ ಮತ್ತೆ ನೀವೇನ್ ಮಾಡ್ಬೇಕು, ಡಿವೈಡ್ ಮಾಡ್ತಾ ಹೋಗ್ಬೇಕು, ಅಪವರ್ತನ ಮಾಡ್ತಾ ಹೋಗ್ಬೇಕು. ಸೊ ನೂರ ಐವತ್ತಾರು ಸಮಸಂಖ್ಯೆ ಎರಡರಿಂದ ಭಾಗ ಹೋಗ್ತದೆ. ಸೊ ಎರಡು ಏಳೆ ಹದಿನಾಲ್ಕು, ಒಂದು ಉಳಿತು, ಎರಡು ಎಂಟ್ಲೆ ಹದಿನಾರು, ಸೊ ಎಪ್ಪತ್ತೆಂಟು. ಸೊ ಎಪ್ಪತ್ತೆಂಟು ಒಂದು ಸಮಸಂಖ್ಯೆ. ಸೊ ಎರಡರಿಂದ ಭಾಗ ಹೋಗ್ತೈತಿ. ಸೊ ಆ ಎರಡ ಮೂರ್ಲೆ ಆರು, ಒಂದು ಉಳಿತು ಹದಿನೆಂಟು, ಎರಡು ಒಂಬತ್ತಲೆ ಹದಿನೆಂಟು ಅಂದ್ರೆ ಮೂವತ್ತೊಂಬತ್ತು. ಮೂವತ್ತೊಂಬತ್ತು ಆ ಒಂದು ಮೂರು ಪ್ಲಸ್ ಒಂಬತ್ತು. ಸೊ ಮೂರರಿಂದನೂ ಹೋಗ್ತದೆ, ಬಿಟ್ರೆ ಹದಿಮೂರರಿಂದನೂ ಹೋಗ್ತದೆ. ಹದಿಮೂರು ಮೂರ್ಲೆ ಮೂವತ್ತೊಂಬತ್ತು, ಮೂರ್ ಹದಿಮೂರ್ಲೇನು ಮೂವತ್ತೊಂಬತ್ತು. ಎಸ್, ಮೂರ್ಲೆ ನಾವು ಭಾಗಿಸೋಣ. ಮೂರ್ ಒಂದ್ಲೆ ಮೂರು, ಮೂರ್ ಮೂರ್ಲೆ ಒಂಬತ್ತು, ಹದಿಮೂರು. ಸೊ ಹದಿಮೂರು ಒಂದು ಅವಿಭಾಜ್ಯ ಸಂಖ್ಯೆ ಬಿಟ್ಬಿಡೋಣ, ಹದಿಮೂರು ಹದಿಮೂರರಿಂದನೂ ಭಾಗ ಹೋಗ್ತದ. ಸೊ ಹಂಗಾರ ನೂರ ಐವತ್ತಾರರ ಅವಿಭಾಜ್ಯ ಅಪವರ್ತನ ಗುಣಲಬ್ಧ ಏನಾಗ್ತದಪ್ಪ ಅಂತಂದ್ರ ಎರಡು ಗುಂಡ್ಲೆ ಎರಡು ಗುಂಡ್ಲೆ ಮೂರು ಗುಂಡ್ಲೆ ಹದಿಮೂರು ಈ ರೀತಿ. ಸೊ ನಾವು ಇಲ್ಲಿ ಏನ್ ಮಾಡಿದೀವಿ ಅಂದ್ರೆ ಅವನ್ನ ಸ್ವಲ್ಪ ಘಾತಾಂಕದಲ್ಲಿ ಇಟ್ಕೊಂಡಿದೀವಿ ನಾವು. ಸೊ ಇಲ್ಲಿ ಇದು ಎರಡು ಎರಡು ಅದಲ್ಲ, ಇದನ್ನ ಎರಡು ಸೇರಿಸಿ ನಾವು ಎರಡರ ಘಾತ ಎರಡು ಅಂತ ಹಾಕೊಂಡಿವಿ. ಸೊ ಅದೇ ರೀತಿ ಇಲ್ಲಿ ಎರಡು ಎರಡು ಮೂರು ಸಲ ಎರಡು ಸಲ ಇದೆ. ಸೊ ಎರಡರ ಘಾತ ಎರಡು ಅಂತ ಬರ್ಕೊಂಡಿದೀವಿ ಅಷ್ಟೇ. ಓಕೆ, ಇನ್ನ ಮೂರನೇದು ಎಷ್ಟು? ಮೂರ್ ಸಾವಿರದ ಎಂಟುನೂರ ಇಪ್ಪತ್ತೈದು. ಸೊ ಈಗ ಕೊನೆಯ ಅಂದ್ರೆ ಬಿಡಿ ಸ್ಥಾನದಲ್ಲಿ ಐದು ಇರೋದ್ರಿಂದ ಐದರಿಂದ ಭಾಗ ಹೋಗ್ತದೆ ಇದು.
ಸೊ ನಾವು ಅದಕ್ಕಿಂತ ಮುಂಚೆ ಯಾವ್ದಾದ್ರಿಂದ ನೋಡಿ, ಎರಡರಿಂದ ಹೋಗಲ್ಲ, ಮೂರರಿಂದ ಅಂದ್ರೆ ಎಲ್ಲಾ ಅಂಕಿಗಳನ್ನು ಕೂಡಿಸ್ಬೇಕು. ಅಂದ್ರ ಮೂರು ಪ್ಲಸ್ ಎಂಟು ಪ್ಲಸ್ ಎರಡು ಪ್ಲಸ್ ಐದು ಏಳು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು, ಮೂರರಿಂದ ಭಾಗ ಹೋಗ್ತದೆ, ಮೂರರಿಂದ ಭಾಗಿಸ್ಬೋದು. ನೋಡೋಣ, ಮೂರು ತಗೊಳ್ಳೋಣ. ಸೊ ಮೂರು ಒಂದ್ಲೆ, ಮೂರ್ ಎರಡ್ಲೆ ಮತ್ತು ಮೂರ್ ಏಳೆ ಮತ್ತು ಮೂರ್ ಐದ್ಲೆ ಹದಿನೈದು. ಸರಿ, ಹಂಗಾರೆ ಈಗ ಮತ್ತೆ ಆಗೇನು ಏಳು ಮೂರು ಹತ್ತು ಹದಿನೈದು ಮತ್ತು ಮೂರರಿಂದ ಹೋಗ್ತದೆ. ಯಾಕಂತಂದ್ರೆ sum is the divisible by three. ಅಂದ್ರ ಒಂದು ಎರಡು ಮೂರು ಮೂರು ಏಳು ಹತ್ತು ಹತ್ತು ಐದು ಹದಿನೈದು, ಹದಿನೈದು ಮೂರರ ಅಪವರ್ತನ ಐತಿ. ಓಕೆ, ಮತ್ತೆ ಮೂರ್ ನಾಲ್ಕಲೆ ಹನ್ನೆರಡು, ಮೂರ್ ಎರಡ್ಲೆ ಆರು, ಮೂರ್ ಐದ್ಲೆ ಹದಿನೈದು, ಮತ್ತೆ ಐದು ಬರ್ತೈತಿ, ನಾಲ್ಕುನೂರ ನಲ್ ಇಪ್ಪತ್ತೈದು ಬಂತು ಬಾಗ್ಸಿದ್ರೆ. ಅದೇ ರೀತಿ ಆ ಈಗ ನಾವು ಏನ್ ಮಾಡೋಣ, ನಾಲ್ಕು ಎರಡು ಆರು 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 ನಾಲ್ಕು ಹತ್ತು ಹನ್ನೊಂದು. ಸೊ ಇಲ್ಲಿ ನೋಡ್ರಿ ಭಾಗ ಹೋಗೋದಿಲ್ಲ, ನಾಲ್ಕುನೂರ ಇಪ್ಪತ್ತೈದು ಎರಡರಿಂದನೂ ಹೋಗೋದಿಲ್ಲ, ಆ ಮೂರರಿಂದನೂ ಹೋಗೋದಿಲ್ಲ, ಆ ಮತ್ತೆ ಯಾವಾಗಿಂದ ಹೋಗ್ತದೆ ನೋಡ್ಬೇಕು. ಸೊ ಚೆಕ್ ಮಾಡೋಣ. ಆ ಐದರಿಂದ ಹೋಗ್ತದೆ, ಇಲ್ಲ ಸಾರಿ ಐದರಿಂದ ಹೋಗ್ತದೆ. ಯಾಕೆ ಹೇಳ್ರಿ, ಬಿಡಿ ಸ್ಥಾನದಾಗ ಐದು ಐತಲ್ಲ, ಐದರಿಂದ ಭಾಗಿಸ್ಬೋದು. ಆ ಐದು ಎಂಟ್ಲೆ ನಲವತ್ತು, ಇಪ್ಪತ್ತೈದು ಐದ್ಲೆ ಇಪ್ಪತ್ತೈದು, ನಲವತ್ತೈದು ಬರ್ತದೆ. ಇದು ಎಂಬತ್ತೈದು, ಐದು ಎಂಟ್ಲೆ ಎಂಬತ್ತು ಅಂದ್ರೆ ಎಂಬತ್ತೈದು. ಮತ್ತೆ ಹಾಗೇನು ಐದರಿಂದ ಇದನ್ನ ಭಾಗಿಸ್ಬೋದು ಎಂಬತ್ತೈದನ್ನ. ಸೊ ಐದ ಒಂದ್ಲೆ ಐದು, ಮೂರು ಉಳಿತು ಮೂವತ್ತು, ಐದು ಏಳೆ ಮೂವತ್ತೈದು, ಹದಿನೇಳು ಬಂತು. ಸೊ ಹದಿನೇಳು ಒಂದು ಅವಿಭಾಜ್ಯ ಸಂಖ್ಯೆ, ಯಾವುದೇ ಸಂಖ್ಯೆಯಿಂದ ಭಾಗ ಹೋಗುದಿಲ್ಲ. ಸೊ ಹಂಗೆ ಇಟ್ಬಿಡೋಣ. ಹಂಗಾರೆ ಮೂರ್ ಸಾವಿರದ ಎಂಟುನೂರ ಇಪ್ಪತ್ತೈದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ಏನಾಗ್ತದೆ ಅಂದ್ರೆ equal to three into three into five into five into seventeen. So ಈ ರೀತಿ. ಹಂಗಾರೆ ನಾವು ಇಲ್ಲಿ ಮತ್ತೆ ಅದನ್ನ ಏನ್ ಮಾಡಿದೀವಿ, square number three into three ನ ತ್ರೀ ಸ್ಕ್ವೇರ್ ಅಂತ ಮಾಡಿದೀವಿ, ತ್ರೀ ಸ್ಕ್ವೇರ್ ಅಂತ ಮಾಡಿದೀವಿ, five into five five square ಅಂತ ಮಾಡಿದೀವಿ. ಓಕೆ, ಇದು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ. ಸರಿ, ಇನ್ನ ಇನ್ನ ನಾಲ್ಕನೇದು ಮತ್ತು ಐದನೇದನ್ನು ನೋಡೋಣ. ನಾಲ್ಕನೇದು ತಗೊಳ್ಳೋಣ. ನಾಲ್ಕನೇದು ಐದುನೂರ ಐದು. ಇದನ್ನ ನಾವೇನ್ ಮಾಡೋಣ, ಐದ್ನೂರ ಐದ ಐದ್ ಸಾವಿರದ ಐದನ್ನ ಐದರಿಂದ ಭಾಗಿಸ್ಬೋದು. ಸೊ ಐದರಿಂದ ಭಾಗಿಸೋಣ. ಅವಾಗ ಏನ್ ಬರ್ತದ, ಆ ಐದು ಒಂದೇ ಐದು ಡಬಲ್ ಜೀರೋ ಒಂದು, ಐದು ಒಂದೇ ಐದು, ಸಾವಿರದ ಒಂದು ಬರ್ತದೆ. ಸಾವಿರದ ಒಂದು ಯಾವ ಸಂಖ್ಯೆಯಿಂದ ಭಾಗ ಹೋಗ್ತದೆ? ಸೊ ಎರಡರಿಂದ ಭಾಗ ಹೋಗುದಿಲ್ಲ, ಮೂರರಿಂದ ಹೋಗುದಿಲ್ಲ, ನಾಲ್ಕರಿಂದ ಹೋಗುದಿಲ್ಲ, ಐದರಿಂದ ಹೋಗುದಿಲ್ಲ. ಆ, ಎರಡು ಮತ್ತು ಮೂರರಿಂದ ಹೋಗಿಲ್ಲ ಅಂದ್ರ, ಎರಡು ಮತ್ತು ಮೂರರಿಂದ ಹೋಗಿಲ್ಲ ಅಂದ್ರೆ ಆರರಿಂದ ಹೋಗಲ್ಲ. ಸೊ ಏಳು ನೋಡ್ರಿ, ಭಾಜ್ಯತೆ ನಿಯಮಗಳು ನಿಮಗೆ ಪರ್ಫೆಕ್ಟ್ ಆಗಿ ಮಾಡ್ಕೋಬೇಕಂದ್ರೆ ಏಳು, ಹದಿಮೂರು, ಹದಿನೇಳು, ಹತ್ತೊಂಬತ್ತರ ಬಾಧ್ಯತೆ ನಿಯಮಗಳನ್ನ ತಿಳ್ಕೊಳ್ರಿ. ಅಂದ್ರೆ ಈಸಿಯಾಗಿ ನೀವು ಅದನ್ನ ಅಪವರ್ತನಗಳನ್ನ ಕಂಡುಹಿಡಿಬಹುದು. ಸರಿ, ಇಲ್ಲಿ ನೋಡೋಣ, ಚೆಕ್ ಟೆಸ್ಟ್ ಮಾಡೋಣ. ಹ್ಮ್ ಏಳರಲ್ಲೇ ಬಾಗ್ಸೋಣ. ಏಳು ಅಂದ್ರೆ ಏಳು, ಮೂರು ಉಳಿತು ಮೂವತ್ತಾತು, ಆ ಏಳು ನಾಲ್ಕಲೆ ಇಪ್ಪತ್ತೆಂಟು, ಹೌದಾ? ಇಪ್ಪತ್ತೆಂಟು ಇಪ್ಪತ್ತೆಂಟು ಎರಡು ಉಳಿತು ಇಪ್ಪತ್ತೊಂದು, ಏಳು ಮೂರಲೆ ಇಪ್ಪತ್ತೊಂದು, ಅಂದ್ರೆ ಒಂದೂರ ನಲವತ್ಮೂರು ಆಯ್ತು.
ಹೌದು. ಹಂಗಾರೆ ಈ ಒಂದೂರ ನಲವತ್ಮೂರು ಯಾವ್ದ್ರಿಂದ ಭಾಗಿಸ್ತದ, ಭಾಗ ಹೋಗ್ತದೆ? ಹ್ಮ್ ಸಮಸಂಖ್ಯೆ ಇಲ್ಲ, ಎರಡರಿಂದ ಹೋಗಲ್ಲ. ಆ, ಮೊತ್ತ ಎಂಟಕ್ಕೈತಿ, ಮೂರರಿಂದ ಹೋಗುದಿಲ್ಲ. ಕೊನೆ ಎರಡು ಸಂಖ್ಯೆ ನಲವತ್ಮೂರು ನಾಲ್ಕರಿಂದ ಹೋಗಲ್ಲ. ಕೊನೆಗೆ ಐದಿಲ್ಲ, ಜೀರೋ ಇಲ್ಲ, ಐದರಿಂದ ಹೋಗಲ್ಲ. ಎರಡು ಮೂರು ಹೋಗಿಲ್ಲ ಅಂದ್ರೆ ಆರರಿಂದ ಹೋಗಲ್ಲ. ಏಳು ಎರಡ್ಲೆ ಹದಿನಾಲ್ಕು, ಮೂರು ಡಿವೈಸ್ ಏಳರಿಂದ ಹೋಗಲ್ಲ. ಹ್ಮ್ ಎಂಟರಿಂದ ಅಂದ್ರೆ ನಾಲ್ಕರಿಂದ ಹೋಗಿಲ್ಲ, ಎಂಟರಿಂದ ಹೋಗಲ್ಲ. ಒಂಬತ್ತರಿಂದ ಮೂರರಿಂದ ಹೋಗಿಲ್ಲ ಅಂದ್ರೆ ಒಂಬತ್ತರಿಂದ ಹೋಗೋದಿಲ್ಲ. ಇನ್ನ ಹತ್ತರಿಂದ ಇಲ್ಲ. ನೋಡೋಣ, ಹನ್ನೊಂದರಿಂದ ಟ್ರೈ ಮಾಡೋಣ. ಹನ್ನೊಂದು ಅಂದ್ರೆ ಆ ಸಮಸ್ಥಾನಗಳ ಮೊತ್ತ ಮತ್ತು ಬೆಸಸ್ಥಾನಗಳ ಮೊತ್ತದ ವ್ಯತ್ಯಾಸ ಜೀರೋ ಅಥವಾ ಹನ್ನೊಂದು ಬಂದ್ರೆ ಹನ್ನೊಂದರಿಂದ ಭಾಗ ಸರಿ, ಇಲ್ಲಿ ಹೊಂದಾಣಿಕೆ ಆಗ್ತದೆ. ಒಂದು ಮೂರು ನಾಲ್ಕು, ಆ ನಾಲ್ಕರ ನಾಲ್ಕು ಕಳೆದ್ರೆ ಜೀರೋ. ಸೊ ಹನ್ನೊಂದರಿಂದ ಭಾಗ ಹೋಗ್ತದೆ. ಸೊ ಹನ್ನೊಂದು ತಗೊಳ್ಳೋಣ. ಹನ್ನೊಂದು ಹನ್ನೊಂದು ಒಂದ್ಲೆ ಹನ್ನೊಂದು, ಆ ಕಳೆದು ಬಿಟ್ರೆ ಮೂರು ಉಳಿತು, ಮೂವತ್ಮೂರು ಅಥವಾ ಹನ್ನೊಂದು ಮೂರ್ಲೆ ಮೂವತ್ಮೂರು. ಸೊ ಹದಿಮೂರ್ಲೆ ಹೋಯ್ತು. ಹನ್ನೊಂದು ಹದಿಮೂರ್ಲೆ ಅಂದ್ರೆ ಹದಿಮೂರು ಒಂದು ಅವಿಭಾಜ್ಯ ಸಂಖ್ಯೆ, ಮತ್ತೆ ಅದನ್ನ ಭಾಗಿಸ್ಲಿಕ್ಕೆ ಬರಲ್ಲ. ಹಂಗಾರೆ ಐದ್ ಸಾವಿರದ ಐದರ ಅವಿಭಾಜ್ಯ ಅಪವರ್ತನದ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧದ ಪಟ್ಟಿ ಏನ್ ಬರ್ತದಪ್ಪ ಅಂತಂದ್ರೆ ಹೀಗೆ ಐದು ಗುಂಡ್ಲೆ ಏಳು ಗುಂಡ್ಲೆ ಹನ್ನೊಂದು ಗುಂಡ್ಲೆ ಹದಿಮೂರು, ಇವಷ್ಟು ಗುಣಿಸ್ಬಿಟ್ರೆ ಮತ್ತೆ ನಿಮ್ಗೆ ಐದ್ ಸಾವಿರದ ಐದು ಬರ್ತೈತಿ. ಓಕೆ, ಇನ್ನು ನೆಕ್ಸ್ಟ್ ಯಾವ್ದಪ್ಪ? ಆ ಏಳು ಸಾವಿರದ ನಾಲ್ಕುನೂರ ಇಪ್ಪತ್ತೊಂಬತ್ತು. ಏಳು ಸಾವಿರದ ನಾಲ್ಕುನೂರ ಇಪ್ಪತ್ತೊಂಬತ್ತು ಇದನ್ನ ಭಾಗಿಸ್ತಾ ಹೋಗೋಣ. ಹಂಗಾರೆ ಯಾವ ಸಂಖ್ಯೆಯಿಂದ ಭಾಗ ಹೋಗ್ತದೆ ಅಂತ ನೋಡ್ಕೊಳ್ಳೋಣ. ಹ್ಮ್ ಎರಡರಿಂದ ಹೋಗಲ್ಲ, ಎರಡರಿಂದ ಹೋಗಲ್ಲ, ಮೂರರಿಂದ ಇಲ್ಲ, ನಾಲ್ಕರಿಂದ ಇಲ್ಲ, ಐದರಿಂದ ಇಲ್ಲ, ಆರರಿಂದ ಇಲ್ಲ, ಏಳರಿಂದ ಏಳು ಒಂದೇ ಏಳು ಮತ್ತೆ ಇಲ್ಲ, ಹೋಗುದಿಲ್ಲ, ಎಂಟು ಇಲ್ಲ, ಒಂಬತ್ತು ಹತ್ತು ಇಲ್ಲ, ಹನ್ನೊಂದು ಹನ್ನೆರಡು ಹದಿಮೂರು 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 ಹದಿನಾಲ್ಕು ಹ್ಮ್ ಹದಿನಾಲ್ಕು ಅಂದ್ರೆ ಏಳು ಮತ್ತು ಎರಡರಿಂದ ಹೋಗಿಲ್ಲ ಅಂದ್ರೆ ಹದಿನಾಲ್ಕರಿಂದ ಹೋಗೋದಿಲ್ಲ. ಹದಿನೈದು ಹದಿನೈದು ಮೂರು ಮತ್ತು ಐದರಿಂದ ಹೋಗಿಲ್ಲ ಅಂದ್ರೆ ಹದಿನೈದರಿಂದ ಹೋಗಿಲ್ಲ. ಹದಿನಾರು, ಸೊ ಬೆಟರ್ ಟು ಟ್ರೈ ಹದಿನೇಳು, ಹದಿನೇಳರಿಂದ ಹೋಗ್ತದೆ ನೋಡ್ರಪ್ಪ. ಹದಿನೇಳು ನೋಡೋಣ, ಹದಿನೇಳರಿಂದ ಭಾಗಿಸೋಣ. ಹದಿನೇಳು ನಾಲ್ಕಲೆ, ಹದಿನೇಳು ಮೂರ್ಲೆ, ಹದಿನೇಳು ಏಳಲೆ ಇಪ್ಪತ್ತೊಂಬತ್ತು. ಸೊ ಹದಿನೇಳರಿಂದ ಹೋಯ್ತು. ಇನ್ನು ನಾಲ್ಕು ನಾಲ್ಕುನೂರ ಮೂವತ್ತೇಳು ಯಾವ ಸಂಖ್ಯೆಯಿಂದ ಭಾಗ ಹೋಗ್ತದೆ ಅದನ್ನ ಟೆಸ್ಟ್ ಮಾಡಿ. ಸೊ ನಾಲ್ಕುನೂರ ಮೂವತ್ತೇಳು ಹ್ಮ್ ಎರಡು ಇಲ್ಲ, ಮೂರು ಇಲ್ಲ, ನಾಲ್ಕು ಇಲ್ಲ, ಐದು ಆರು ಏಳು ಎಂಟು ಇಲ್ಲ, ಒಂಬತ್ತು ಹ್ಮ್, ಹತ್ತು ಹದಿನಾಲ್ಕು ಆಕತಿ, ಒಂಬತ್ತು ಇಲ್ಲ, ಹನ್ನೊಂದು ಹತ್ತರಿಂದ ಇಲ್ಲ, ಹನ್ನೊಂದರಿಂದ ಇಲ್ಲ, ಏಳು ನಾಲ್ಕು ಹನ್ನೊಂದು, ಹನ್ನೊಂದರ ಮೂರು ಕಳೆದಿಲ್ಲ, ಹನ್ನೆರಡು ಇಲ್ಲ, ಹದಿಮೂರು ಹದಿನಾಲ್ಕು, ಹದಿಮೂರರಿಂದ ಇಲ್ಲ, ಹದಿನಾಲ್ಕು ಇಲ್ಲ, ಹದಿನೈದು ಇಲ್ಲ, ಹದಿನಾರು ಇಲ್ಲ, ಹದಿನೇಳು ಹದಿನೇಳು ಹತ್ತೊಂಬತ್ತು ಇಲ್ಲ, ಮೂವತ್ತ್ಮೂರು ಇಲ್ಲ. ಇನ್ನು ಹತ್ತೊಂಬತ್ತರಲ್ಲಿ ಹೋಗ್ತೈತೆ ನೋಡ್ರಿ ಇದು. ಹತ್ತೊಂಬತ್ತು ಹಾಸ್ತೀನಿ. ಹತ್ತೊಂಬತ್ತ ಎರಡ್ಲೆ ಮೂವತ್ತ ಮೂವತ್ತೆಂಟು ಮೂವತ್ಮೂರ್ಲೆ. ಇನ್ನ ಇಪ್ಪತ್ಮೂರು ಒಂದು ಅವಿಭಾಜ್ಯ ಸಂಖ್ಯೆ, ಅದು ಭಾಗ ಹೋಗೋದಿಲ್ಲ. ಹಂಗಾರೆ ಏಳ್ ಸಾವಿರದ ನಾಲ್ಕುನೂರ ಇಪ್ಪತ್ತೊಂಬತ್ತರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ಏನ್ ಬರ್ತೈತೆ ಅಂದ್ರ ಹದಿನೇಳು ಗುಂಡ್ಲೆ ಹದಿನೇಳು ಗುಂಡ್ಲೆ ಹತ್ತೊಂಬತ್ತು ಗುಂಡ್ಲೆ ಇಪ್ಪತ್ಮೂರು. ಸೊ ನಾವಿಲ್ಲಿ ಕಾನ್ಸಂಟ್ರೇಟ್ ಮಾಡ್ಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ನಾವು better to know the divisibility rule of seven, thirteen, seventeen and nineteen ಇವು ಗೊತ್ತಿರ್ಬೇಕು. ಓಕೆ, ಸೊ ಹಿಂದಿನ ವಿಡಿಯೋದಲ್ಲಿ ಅವನ್ನೆಲ್ಲ ಮಾಡಿದ್ದೀನಿ, ಸ್ವಲ್ಪ ಅದನ್ನ ತಿಳ್ಕೊಂಡು ನೆನಪಿನ ಇಟ್ಕೊಳ್ಳೋಕೆ ಪ್ರಯತ್ನ ಮಾಡಿ. ಸೊ ನೆಕ್ಸ್ಟ್, ಕೆಳಗೆ ನೀಡಿರುವ ಜೋಡಿ ಪೂರ್ಣಾಂಕಗಳ ಲಸ ಮತ್ತು ಮಸಗಳನ್ನು ಕಂಡುಹಿಡಿದು ಲಸ ಇಂಟು ಮಸ ಈಕ್ವಲ್ ಟು ಆ ಎರಡು ಸಂಖ್ಯೆಗಳ ಗುಣಲಬ್ಧ ಎಂಬುದನ್ನು ತಾಳೆ ನೋಡಿ. ಓಕೆ, ಫಸ್ಟ್ ನಾವು ಎರಡು ರೀತಿಯಿಂದ ಮಾಡಬಹುದು. ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರ್ಕೊಂಡು ಮಾಡಬಹುದು, ಇಲ್ಲ ಅಪವರ್ತನ ಎರಡು ಸಂಖ್ಯೆ ಇಟ್ಕೊಂಡು ಅವನ್ನ ಅಪವರ್ತನ ಮಾಡಿ ಲಸ ಮಸ ಕಂಡುಹಿಡಿಬಹುದು. ಓಕೆ, ನಾವು ನೋಡೋಣ. ಫಸ್ಟ್ ನೇಕ ಇಪ್ಪತ್ತಾರು ಮತ್ತು ತೊಂಬತ್ತಾರರ ಲಸ ಮಸ ನೋಡೋಣ. ಹೇಗೆ ಹೇಳ್ತೀನಿ. ಸೊ ಯಾವುದರಿಂದ ಹದಿಮೂರರಿಂದ ಹದಿಮೂರು ಏಳು ಇಪ್ಪತ್ತಾರು ಹದಿಮೂರು ತೊಂಬತ್ತೈದು ಹದಿನೈದು ಹದಿಮೂರು ಏಳು ತೊಂಬತ್ತೊಂದು. ಸೊ ಭಾಗ ಹೋಯ್ತು. ಈಗ ಈ ಎರಡು ಮತ್ತು ಏಳು ಯಾವ್ದಾದ್ರು ಸಂಖ್ಯೆಯಿಂದ ಭಾಗ ಹೋಗ್ತಾವ? ಇಲ್ಲ, ಯಾಕಂದ್ರೆ ಎರಡು ಅವಿಭಾಜ್ಯ ಸಂಖ್ಯೆಗಳು ಯಾವುದೇ ಸಂಖ್ಯೆಯಿಂದ ಭಾಗ ಹೋಗುದಿಲ್ಲ. ಅಲ್ಲಿಗೆ ಸ್ಟಾಪ್ ಮಾಡಿದ್ರೆ ನಮ್ಗ ಆ ಹದಿಮೂರು ಏನ್ ಸಿಗ್ತಲ್ಲ ಅದೇ ಅವುಗಳ ಆ ಎರಡೂ ಸಂಖ್ಯೆಗಳ ಮಸ ಮಹತ್ತಮ ಸಾಮಾನ್ಯ ಅಪವರ್ತ್ಯ. ಓಕೆ, ನೆಕ್ಸ್ಟ್ ಇನ್ನು ಲಸ ಅಂತಂದ್ರ ಅವಷ್ಟು ಕೂಡ ಗುಣಿಸ್ಬಿಡ್ಬೇಕು. ಇವನು ಇವನು ಇವು ಭಾಗ ಹೋಗುದಿಲ್ಲ ಅಂದಾಗ ಇದು ಇದಿಷ್ಟೇ ಮಸ ಆಯ್ತು. ಈಗ ಎಚ್ ಸಿ ಎಫ್ ಆಯ್ತು, ಮಸ ಎಚ್ ಸಿ ಎಫ್. ಇದ್ರ ಜೊತೆ ಹದಿಮೂರು ಗುಂಡ್ಲೆ ಎರಡು ಗುಂಡ್ಲೆ ಏಳು ಇವನ್ನಷ್ಟು ಗುಣಿಸ್ಕೊಂಡ್ಬಿಟ್ರೆ ನಿನಗೇನ್ ಸಿಗ್ತೈತಿ? ಎಚ್ ಲಸ ಸಿಗ್ತದೆ. ಓಕೆ, ಇನ್ನೊಂದ್ ರೀತಿ ಏನ್ ಮಾಡ್ತಾರಪ್ಪ ಅಂತಂದ್ರೆ ಇಲ್ಲಿ ಹದಿಮೂರು ಮತ್ತೆ ಇದನ್ನ ನೋಡ್ಕೊಂಡು ಹದಿಮೂರು ಕಾಮನ್ ಆಗಿರ್ತದೆ. ಇಲ್ಲಿ ಅಪವರ್ತನಗಳನ್ನು ಅಂದ್ರೆ ಇಪ್ಪತ್ತಾರರ ಅಪವರ್ತನಗಳು ಎರಡು, ಹಾಗೆ ತೊಂಬತ್ತೊಂದರ ಅಪವರ್ತನಗಳು ಎರಡು. ಸೊ ಎರಡು ಕಾಮನ್ ಬರ್ತಾವ. ಸೊ ಹದಿಮೂರು ಮಸ ಆಗ್ತದೆ. ಓಕೆ, ನೆಕ್ಸ್ಟ್ ಇನ್ನು ಲಸ ಅವಷ್ಟು ಕೂಡ ಗುಣಿಸ್ಬೇಕು. ಕಾಮನ್ ಇದ್ದದ್ದು ಒಂದು ತಗೊಂಡು ಉಳಿದನ್ನು ಮಲ್ಟಿಪ್ಲೈ ಮಾಡಬೇಕು. ಕಾಮನ್ ಎರಡು ಅದಾವಲ್ಲ, ಅವು ಎರಡು ಸಂಖ್ಯೆ ಬದಲಿ ಒಂದ್ ಸಂಖ್ಯೆ ತಗೋಬೇಕು ಕಾಮನ್ ಇದ್ದದನ್ನ. ಓಕೆ, ಹದಿಮೂರು ಇಲ್ಲಿ ಒಂದೇ ತಗೊಂಡಿದ್ದೀವಿ ನೋಡ್ರಿ, ಆಮೇಲೆ ಉಳಿದೆಲ್ಲ ಮಲ್ಟಿಪ್ಲೈ ಮಾಡಿದೆ. ಓಕೆ, ಇದು ಒಂದೂರ ಎಂಬತ್ತೆರಡು ಏನಾಯ್ತು? ಲಸ ಆಯ್ತು.
ನೆಕ್ಸ್ಟ್ ಎರಡು ಸಂಖ್ಯೆಗಳ ಗುಣಲಬ್ಧ, ಎರಡು ಸಂಖ್ಯೆಗಳ ಗುಣಲಬ್ಧ ಅಂದ್ರೆ ಎರಡು ಇಪ್ಪತ್ತಾರು ಮತ್ತು ತೊಂಬತ್ತೊಂದರ ಗುಣಲಬ್ಧ ಎರಡ್ ಸಾವಿರದ ಮುನ್ನೂರ ಅರವತ್ತಾರು ಆಗ್ತದೆ. ಎರಡ್ ಸಾವಿರದ ಮುನ್ನೂರ ಅರವತ್ತಾರು ಆಕತಿ. ಹಂಗಾರೆ ಲಸ ಮಸ ಎರಡು ಗುಣಿಸಿದ್ರೆ ಎಷ್ಟಾಗ? ಹದಿಮೂರು ಗುಂಡ್ಲೆ ನೂರ ಎಂಬತ್ತೆರಡು, ಹದಿಮೂರು ಗುಂಡ್ಲೆ ನೂರ ಎಂಬತ್ತೆರಡು ಗುಣಿಸಿದ್ರು ಎರಡ್ ಸಾವಿರದ ಮುನ್ನೂರ ಅರವತ್ತಾರ ಬರ್ತದೆ. ಸೊ ಹಂಗಾರ ಲಸ ಇಂಟು ಮಸ ಈಕ್ವಲ್ ಟು ಆ ಎರಡು ಸಂಖ್ಯೆಗಳ ಗುಣಲಬ್ಧ ಸೇಮ್ ಬಂದದ. ಓಕೆ, ಇದಿಷ್ಟು ತಾಳೆ ನೋಡೋದು ಅಂತ. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ ಯಾವುದು? ಎರಡನೇದು. ಲಸ ಇಂಟು ಮಸ ಈಕ್ವಲ್ ಟು ಆ ಎರಡು ಸಂಖ್ಯೆಗಳ ಗುಣಲಬ್ಧ ಸರಿಯಾಗಿದೆ. ನಾವೀಗ ಕ್ವಶನ್ ನಂಬರ್ ಟೂ ಅನ್ನು ಸಾಲ್ವ್ ಮಾಡೋಣ.
ಕೆಳಗೆ ನೀಡು ಅನ್ನೋದು ಅದೇ ಕಂಟಿನ್ಯೂ ಆಗ್ತದ. ಐದುನೂರ ಹತ್ತು ಮತ್ತು ತೊಂಬತ್ತೆರಡರ ಭಾಗಾಕಾರ ವಿಧಾನದಿಂದ ಮಾಡೋಣ. ಫಸ್ಟ್ಗೆ ಐದುನೂರ ಹತ್ತು ನೈಂಟಿ ಟು. ಸೊ ಎರಡರಿಂದ ಭಾಗ ಹೋಗ್ತವೆ, ಯಾಕಂದ್ರೆ ಎರಡು ಸಮ ಸಂಖ್ಯೆ ಅದಾವ. ಸೊ ಎರಡರಿಂದ ಎರಡು ಎರಡ್ನೂರ ಐವತ್ತೈದ್ಲೆ ಮತ್ತೆ ನಲವತ್ತಾರು ಎರಡ್ಲೆ ತೊಂಬತ್ತೆರಡು. ಸಾರಿ, ಎರಡ್ನೂರ ಐವತ್ತೈದು ಮತ್ತು ನಲವತ್ತಾರು ಯಾವುದೇ ಸಂಖ್ಯೆ ಕಾಮನ್ ಸಂಖ್ಯೆಯಿಂದ ಭಾಗ ಹೋಗುದಿಲ್ಲ. ಐದರಿಂದ ಇದು ಹೋಗ್ತದ, ಇದು ಹೋಗುದಿಲ್ಲ. ಹ್ಮ್ ಆ ಎರಡರಿಂದ ನಲವತ್ತಾರು ಹೋಗ್ತೈತಿ, ಎರಡ್ನೂರ ಐವತ್ತೈದು
ಮೂರರಿಂದ ಹೋಗ್ತೈತಿ. ಸೊ ನಲವತ್ತಾರು ಮೂರಿಂದ ಹೋಗುದಿಲ್ಲ. ಹಿಂಗಾಗಿ ಯಾವುದೇ ಸಾಮಾನ್ಯ ಅಪವರ್ತನಗಳು ಅದರಾಗಿಲ್ಲ. ಅದರಿಂದ ಏನ್ ಮಾಡ್ಬೇಕು ಈಗ? ಮಸ ಎರಡು, ಎರಡು ಸಂಖ್ಯೆಗಳ ಮಸ ಎರಡು ಅಂತ ಹೇಳ್ಬೋದು. ಅದನ್ನೇ ಐದುನೂರ ಹತ್ತರ ಅವಿಭಾಜ್ಯ ಅಪವರ್ತನಗಳನ್ನ ಮಾಡಿದ್ರೆ ಎರಡರಿಂದ ಹೋಯ್ತು, ಬರಿತಾ ಹೋಗ್ಬೇಕು. ಆಮೇಲೆ ಹದಿಮೂರು ಬರ್ತದ ಇಂಟು ಹದಿನಾರು. ಓಕೆ, ಇನ್ನ ತೊಂಬತ್ತೆರಡರ ಅಪವರ್ತನಗಳನ್ನು ಬರೆದ್ರೆ ಇಲ್ಲೊಂದು ಗುಣಾಕಾರ, ವೇಟ್, ಹಂಗಾರೆ ಮಸ ಎರಡಾಯ್ತು, ಪ್ಲಸ್ ಅವಷ್ಟು ಮಲ್ಟಿಪ್ಲೈ ಮಾಡಿ ಇದನ್ನಷ್ಟು ಇದನ್ನ ಅಷ್ಟು ಗುಣಿಸ್ಕೊಂಡ್ಬಿಟ್ರೆ ನಮ್ಗೆ ಏನ್ ಸಿಗ್ತದೆ? ಲಸ ಸಿಗ್ತದೆ. ಹಂಗಾರೆ ಇಲ್ಲಿ ನಾವು ಇದ್ರಾಗ ಏನ್ ಮಾಡ್ಬೇಕು ಅಂದ್ರೆ ಕಾಮನ್ ಇರೋದು ಯಾವುದು? ಎರಡು. ಎರಡು ಒಂದೇ ಸಾರಿ ತಗೊಂಡು ಎರಡು ಒಂದ್ ಸಾರಿ ತಗೊಂಡಿವೆ, ಇಲ್ಲಿ ಒಂದ್ ಎರಡಿದೆ, ಮೂರು ಒಂದ್ ಸಾರಿ ಇದೆ, ಐದು ಒಂದ್ ಸಾರಿ ಇದೆ. ಸೊ ಹದಿನೇಳು ಒಂದ್ ಸಾರಿ, ಇಪ್ಪತ್ಮೂರು ಒಂದ್ ಸಾರಿ, ಇಪ್ಪತ್ಮೂರು ಹದಿಮೂರು. ಓಕೆ, ಇಪ್ಪತ್ಮೂರು ಹದಿಮೂರು ಅಷ್ಟು ಗುಣಿಸಿದ್ರೆ ಇಪ್ಪತ್ಮೂರು ಸಾವಿರದ ನಾಲ್ಕುನೂರ ಅರವತ್ತು ಬರ್ತದೆ. ಒಂದೊಂದು ಗುಣಿಸ್ಕೋತ ಎರಡೆರಡೆ ನಾಲ್ಕು, ನಾಲ್ಕು ಮೂರ್ಲೆ ಹನ್ನೆರಡು, ಹನ್ನೆರಡು ಐದ್ಲೆ ಅರವತ್ತು, ಅರವತ್ತು ಗುಣ್ಲೆ ಹದಿನೇಳು, ಹಿಂಗಷ್ಟು ಗುಣಿಸ್ತಾ ಹೋದಾಗ ನಮ್ಗೆ ಏನ್ ಸಿಗ್ತದಪ್ಪ ಅಂದ್ರೆ ಲಸ ಸಿಗ್ತದೆ. ಓಕೆ, ಇನ್ನ ಮೂರನೇದು ಅಂದ್ರೆ ಎರಡನೇ ಪ್ರಶ್ನೆಯ ಉಪ ಪ್ರಶ್ನೆ ಮೂರು. ಇನ್ನು ನಾವು ಗುಣಲಬ್ಧವನ್ನು ಚೆಕ್ ಮಾಡ್ಬೇಕಲ್ಲ. ಎರಡು ಸಂಖ್ಯೆಗಳ ಗುಣಲಬ್ಧ ಎಷ್ಟು? ನಲವತ್ತಾರು ಸಾವಿರದ ಒಂಬೈನೂರ ಇಪ್ಪತ್ತು ಬರ್ತೈತೆ. ಅಂದ್ರೆ ಐನೂರ ಹತ್ತು ಗುಂಡೆ ತೊಂಬತ್ತೆರಡು ಗುಣಿಸಿದ್ರೆ ನಲವತ್ತಾರು ಸಾವಿರದ ಒಂಬೈನೂರ ಇಪ್ಪತ್ತು ಬಂತು. ಅದೇ ಎರಡು ಲಸ ಮತ್ತು ಮಸಗಳ ಗುಣಲಬ್ಧ ಅಂದ್ರೆ ಇಪ್ಪತ್ಮೂರು ಸಾವಿರದ ನಾಲ್ಕುನೂರ ಅರವತ್ತು ಗುಂಡೆ ಎರಡು ಅಂದ್ರೆ ಅದು ಸೇಮ ಬರ್ತೈತೆ. ಹಂಗಾರೆ ನಾವು ಮಾಡಿದ್ದು ಸರಿ ಐತಿ ಅಂತ. ಇದು ಎರಡು ಸೇಮ್ ಅದು. ಓಕೆ, ಲಸಾಗ ಮತ್ತು ಮಸಾಗಳ ಗುಣಲಬ್ಧ ಆ ಎರಡು ಸಂಖ್ಯೆಗಳ ಗುಣಲಬ್ಧಕ್ಕೆ ಸಮನಾಗಿದೆ. ಓಕೆ, ನೆಕ್ಸ್ಟ್ ಇನ್ನು ಇನ್ನೊಂದು ಎರಡನೇ ಪ್ರಶ್ನೆಯಲ್ಲಿ ಮೂರನೇ ಪ್ರಶ್ನೆಯನ್ನ ಬಿಡಿಸೋಣ. ಮುನ್ನೂರ ಮೂವತ್ತಾರು ಮತ್ತು ಐವತ್ನಾಲ್ಕು ಇದನ್ನ ಭಾಗಾಕಾರ ವಿಧಾನದಿಂದ ಮೊದಲಿಗೆ ಟ್ರೈ ಮಾಡೋಣ. ಸೊ ಆ ಮೂವತ್ ಮುನ್ನೂರ ಮೂವತ್ತಾರು ಐವತ್ನಾಲ್ಕು ಸಮಸಂಖ್ಯೆಗಳಿರೋದ್ರಿಂದ ಎರಡರಿಂದ ಭಾಗ ಹೋಗ್ತಾವ. ಸೊ ಎರಡ ಒಂದೇ ಎರಡು, ಎರಡು ಆರ್ಲೆ ಹನ್ನೆರಡು, ಎರಡು ಎಂಟ್ಲೆ ಹದಿನಾರು, ಒಂದೂರ ಅರವತ್ತೆಂಟು, ಎರಡ ಇಪ್ಪತ್ತೇಳಲೆ ಐವತ್ನಾಲ್ಕು, ಎರಡು ಎರಡ್ಲೆ ನಾಲ್ಕು, ಒಂದು ಉಳಿತು ಹದಿನಾಲ್ಕು ಆಯ್ತು, ಒಂದೇಳೆ ಹದಿನಾಲ್ಕು. ಸರಿ, ಹಾಗೇನೀಗ ಇಪ್ಪತ್ತೇಳು ಮತ್ತು ಒಂದೂರ ಅರವತ್ತೆಂಟು ಮೂರರಿಂದ ಭಾಗ ಹೋಗ್ತವೆ. ಯಾಕಂದ್ರ ಒಂದೂರ ಅರವತ್ತೆಂಟರ ಮೊತ್ತ ಆ ಎಷ್ಟಾಯ್ತು? ಒಂಬತ್ತು ಹದಿನೈದು ಆಕೈತಿ. ಹಂಗಾರ ಮೂರು ಹದಿನೈದರ ಅಪವರ್ತ್ಯ ಆಗೈತಿ, ಹದಿನೈದು ಮೂರರ ಅಪವರ್ತ್ಯ ಐತಿ. ಸೊ ಹಂಗಾರೆ ಇಪ್ಪತ್ತೇಳು ಒಂಬತ್ತು ಆಕೈತಿ, ಅದು ಭಾಗ ಹೋಗ್ತೈತಿ. ಸೊ ಮೂರರಿಂದ ಭಾಗಿಸೋಣ. ಮೂರ ಮೂರೈದ್ಲೆ ಹದಿನೈದು, ಒಂದು ಉಳಿತು ಹದಿನೆಂಟು, ಅದು ಮೂರ ಆರ್ಲೆ ಹದಿನೆಂಟು. ಸೊ ಮೂರ ಒಂಬತ್ಲೆ ಇಪ್ಪತ್ತೇಳು. ಸೊ ಐವತ್ತಾರು ಸಮಸಂಖ್ಯೆ ಒಂಬತ್ತು ಆ ಮೂರರಿಂದ ಭಾಗ ಹೋಗ್ತೈತಿ, ಬಟ್ ಇದು ಎರಡರಿಂದ ಹೋಗ್ತೈತಿ, ಮೂರರಿಂದ ಹೋಗೋದಿಲ್ಲ. ಹಂಗಾರೆ ಸಾಮಾನ್ಯ ಅಪವರ್ತನೆ ಯಾವುದೂ ಇಲ್ಲ. ಆದ್ರಿಂದ ಏನ್ ಮಾಡ್ಬೇಕು, ಆ ನಾವು ಈಗ ಇಷ್ಟೇ ಮೂರ್ ಎರಡು ಮತ್ತು ಮೂರನ್ನ ಗುಣಿಸ್ಕೊಂಡ್ಬಿಟ್ರೆ ನಮ್ಗೆ ಸಿಗ್ತಕ್ಕಂಥದ್ದೇನು ಈಕ್ವಲ್ ಟು ಆರು. ಇದು ಆ, ಮಸ ಮಸ. ಹಂಗಾರ ಇದು ಇದನ್ನ ಮುಂದೆ ಕಂಟಿನ್ಯೂ ಮಾಡಿದ್ರ ಇದನ್ನ ಪೂರ್ತಿ ಇವನು ಅಷ್ಟಕ್ಕೂ ಗುಣಿಸ್ಕೊಂಡ್ಬಿಟ್ರೆ, ಇದನ್ನು ಇದನ್ನು ಅಷ್ಟು ಗುಣಿಸಿದ್ರ ಆರಿಂದ ಅಷ್ಟು ಗುಣಿಸಿದ್ರೆ ಏನ್ ಬರ್ತದಲ್ಲ ಅದು ಏನಾಗ್ತದ, ಲಸ ಆಗ್ತದೆ. ಹ್ಮ್ ಈಗ ನಾನು ಇನ್ನೊಂದು ರೀತಿ ಮಾಡೋದು ಏನೋ ಅಪ ಅಪವರ್ತನ ಮಾಡಿ ಮಾಡೋದು. ಈಗ ಮುನ್ನೂರ ಆ, ಮುನ್ನೂರ ಮೂವತ್ತಾರರ ಅಪವರ್ತನ ಬರೆಯೋಣ. ಸೊ ಎರಡರಿಂದ ಹೋಗ್ತತಿ. ಸೊ ಎರಡು ಹದಿನಾರಲೆ ಮೂವತ್ತೆರಡು, ಎರಡು ಎಂಟ್ಲೆ ಹದಿನಾರು, ಸರಿ ಮತ್ತೆ ಎರಡರಿಂದ ಎರಡು ನಾ ಎರಡು ಎಂಟ್ಲೆ ಹದಿನಾರು, ಎರಡು ನಾಲ್ಕಲೆ ಎಂಟು, ಮತ್ತೆ ಎರಡರಿಂದ ಎರಡು ನಾಲ್ಕಲೆ ಎಂಟು, ಎರಡು ಎರಡಲೆ ನಾಲ್ಕು, ಮತ್ತೆ ಎರಡರಿಂದ ಎರಡು ಎರಡ್ಲೆ ನಾಲ್ಕು, ಎರಡು ಒಂದೇ ಎರಡು. ಸೊ ಈಗ ಮೂರಿಂದ ಹೋಗ್ತೈತೆ, ಮೂರು ಏಳು ಇಪ್ಪತ್ತೊಂದು. ಸೊ ಇಲ್ಲಿ ಮುಗೀತು. ಅಪವರ್ತನಗಳಂದ್ರೆ ಇಲ್ಲಿಂದ ಇಲ್ಲಿವರೆಗೂ ಇದನ್ನ ಹಿಡ್ಕೊಂಡ ಏಳು ಹಿಡ್ಕೊಂಡ ಮೂರು ಅಪವರ್ತನಗಳನ್ನ ಪಟ್ಟಿ ಮಾಡಬೇಕು. ಹೇಗಪ್ಪ ಅಂದ್ರೆ ಹೀಗೆ. ಸೊ ಅಪವರ್ತನಗಳು ಎರಡು ಗುಂಡ್ಲೆ ಎರಡು ಗುಂಡ್ಲೆ ಎರಡು ಗುಂಡ್ಲೆ ಮೂರು ಗುಂಡ್ಲೆ ಏಳು. ಸೊ ನೆಕ್ಸ್ಟ್ ಇನ್ನ ಹ್ಮ್ ಯಾವ್ದಪ್ಪ ಐವತ್ನಾಲ್ಕರ ಅಪವರ್ತನಗಳನ್ನು ಬರಿಬೇಕಂತಂದ್ರೆ ಐವತ್ನಾಲ್ಕು ನೋಡೋಣ, ಎರಡರಿಂದ ಹೋಗ್ಸೋಣ. ಎರಡ ಎರಡಲೆ ನಾಲ್ಕು, ಎರಡು ಏಳೆ ಹದಿನಾಲ್ಕು, ಮೂರಿಂದ ಹೋಗತಿ ಮೂರೊಂಬತ್ಲೆ ಇಪ್ಪತ್ತೇಳು, ಮತ್ತೆ ಮೂರಿಂದ ಹೋಗತಿ ಮೂರ್ ಮೂರ್ಲೆ. ಸೊ ಇವಿಷ್ಟೇ ಬಂದ್ವಿ ಇಲ್ಲಿ. ಇವು ಅಪವರ್ತನಗಳು ಎರಡು ಗುಂಡ್ಲೆ ಮೂರು ಗುಂಡ್ಲೆ ಮೂರು ಗುಂಡ್ಲೆ ಮೂರು. ಸೊ ಮೂರು ಕ್ಯೂಬ್ ಬರ್ತದೆ. Two into three into three into three. So ಹಂಗಾರೆ ಆ ಎರಡರಲ್ಲಿ ಕಾಮನ್ ಆಗಿರ್ತಕ್ಕಂಥ ಸಂಖ್ಯೆಗಳನ್ನ ಹುಡುಕ್ಬೇಕು ನಾವು. ಇದರಲ್ಲಿಯೂ ಸಾಮಾನ್ಯವಾಗಿದ್ದು ಎರಡು ಐತಿ, ಇದ್ರಾಗೂ ಒಂದ್ ಎರಡು ಐತಿ. ಓಕೆ, ಈಗ ಎರಡು ಮತ್ತೆ ಇದ್ರಾಗ ಐವತ್ನಾಲ್ಕರಾಗ ಎರಡು ಅಪವರ್ತನಗಳಿಲ್ಲ. ಸೊ ಇಲ್ಲಿ ಮೂರು ಅದ. ಸೊ ಇಲ್ಲಿ ಮೂರು ಅದ, ಒಂದ್ ಮೂರು ತಕೊಂಡಿ. ಸೊ ಹಂಗಾರೆ ಎರಡು ಮತ್ತು ಮೂರು ಸಾಮಾನ್ಯ ಅಪವರ್ತನಗಳು. ಸೊ ಅವರ ಗುಣಲಬ್ಧ ಆರು, ಹಂಗಾರೆ ಮಸಾವ ಆರು ಆಕ್ಕೈತಿ. ಓಕೆ, ಅದೇ ರೀತಿ ಲಸ ಏನಪ್ಪಾ ಅಂತಂತಂದ್ರ ಈ ಎರಡು ಕಾಮನ್ ಆಗಿರೋದನ್ನ ಬಿಡ್ಬೇಕು. ಕಾಮನ್ ಆಗಿರೋದು ಇದನ್ನು ನೋಡ್ರಿ, ಇಲ್ಲಿ ಈ ಪೂರ್ತಿ ಗುಣಿಸ್ಕೊಡ್ರಿ, ಈ ಮೂರು ಗುಣಿಸ್ಕೊಡ್ರಿ. ಅಂದ್ರೆ ಹ್ಮ್ ಎರಡ್ ಎರಡ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು, ಎಂಟು ಎರಡ್ಲೆ ಹದಿನಾರು, ಆ ಹದಿನಾರು ಮೂರ್ಲೆ ಐವತ್ತೆಂಟು, ಅದನ್ನ ಗುಣಿಸಿ ಹದಿನಾರು ಏಳ್ಲೆ ಮತ್ತು ಮೂರು ಮೂರ್ಲೆ ಗುಣಿಸ್ಕೊಂಡ್ರೆ ಎಷ್ಟು ಬರ್ತದೆ ನಮ್ಗೆ? ಸೊ ಮೂರ್ ಸಾವಿರದ ಇಪ್ಪತ್ನಾಲ್ಕು ಬರ್ತದೆ ಅಷ್ಟು ಗುಣಿಸ್ಕೊಂತ ಹೋದ್ರಿ ಅಂದ್ರೆ ಆ ಇದು ಲಸ. ಇವನು ಕಾಮನ್ ಇದ್ದಿದ್ದು ಬಿಟ್ಟು ಕಾಮನ್ ಒಂದೇ ಸಾರಿ ಹಿಡಿಬೇಕು, ಕಾಮನ್ ಇದ್ದಿದ್ದು ಒಂದೇ ತಗೋಬೇಕು. ಅಂದ್ರೆ ಎರಡನ್ ಒಂದ್ ಸಾರಿ ಮೂರನ್ ಒಂದ್ ಸಾರಿ ಇಟ್ಟು ಅಟ್ಟ ಉಳಿದೆಲ್ಲ ಗುಣಿಸ್ಬೇಕು, ಅವಾಗ ನಮ್ಗೆ ಕಾಮನ್ ಸಿಗ್ತದೆ, ಅದು ಲಸ ಆಗ್ತದೆ. ಸೊ ಯಾವುದು ನಿಮ್ಗೆ ಅವಿಭಾಜ್ಯ ಅಪವರ್ತನ ಮಾಡೋದ್ರಿಂದ ಬಂದ್ರೆ ಅದನ್ನ ಮಾಡ್ರಿ, ಇಲ್ಲ ಅಂದ್ರೆ ಭಾಗಾಕಾರ ವಿಧಾನದಿಂದ ಮಾಡಿದ್ರೆ ಅದನ್ನ ಮಾಡ್ರಿ, ಎರಡು ಈಸಿನೇ. ಹ್ಮ್ ಸರಿ, ಹಂಗಾರೆ ಇವುಗಳ ಗುಣಲಬ್ಧ ಮಸ ಮತ್ತು ಲಸ ಎರಡು ಸಂಖ್ಯೆಗಳ ಗುಣಲಬ್ಧ ಏನಾಗ್ತದೆ? ಮುನ್ನೂರ ಮೂವತ್ತಾರು ಗುಣಲೆ ಐವತ್ನಾಲ್ಕನ್ನು ಗುಣಿಸಿದ್ರ ಹದಿನೆಂಟು ಸಾವಿರದ ಒಂದೂರ ನಲವತ್ನಾಲ್ಕು ಬರ್ತದೆ. ಸೊ ಅದೇ ರೀತಿ ಲಸ ಮತ್ತು ಮಸ ಗುಣಿಸಿದ್ರ ಅದು ಸೇಮ್ ಬರ್ತದೆ, ಹಂಗಾರೆ ಎರಡು ಸಮ ಅದಾವ ಅಂತ. ಓಕೆ, ಸೊ ಇನ್ನ ಮುಂದಿನ ಅಭ್ಯಾಸವನ್ನು ನೋಡೋಣ, ಮುಂದಿನ ವಿಡಿಯೋದಲ್ಲಿ ಮುಂದಿನ ಅಭ್ಯಾಸ ನೋಡೋಣ. ಓಕೆ, ಧನ್ಯವಾದಗಳು.